ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, I P L two thousand twenty five ಇನ್ನೇನು ಕೇವಲ ಕೆಲವೇ ದಿನಗಳಲ್ಲಿ ಮುಕ್ತಾಯ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಬಾರಿಯ ವಿನ್ನರ್ ಯಾರಾಗ್ಬೋದು ಅಂತ ಸ್ವಲ್ಪ ಕುತೂಹಲ ಕೂಡ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಚಿನ್ ತೆಂಡೂಲ್ಕರ್ ಮತ್ತು ನಮ್ಮ ಮಾಜಿ ಆಟಗಾರ, ಆರ್ ಸಿ ಬಿಯ ಮಾಜಿ ಆಟಗಾರ ಆಗಿರುವಂಥ ಎ ಬಿ ಡಿವಿಲಿಯರ್ಸ್ ಅವರು ನಮ್ಮ ಆರ್ ಸಿ ಬಿ ಬಗ್ಗೆ ಆದರೆ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆರ್ ಸಿ ಬಿಯ ಬಗ್ಗೆ ಸಚಿನ್ ತೆಂಡೂಲ್ಕರ್ ಮತ್ತು ಎ ಬಿ ಡಿವಿಲಿಯರ್ಸ್ ಅವರು ಏನೆಲ್ಲ ಹೇಳಿದ್ದಾರೆ ಮತ್ತು ಆರ್ ಸಿ ಬಿ ಬಗ್ಗೆ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನು ಸಚಿನ್ ತೆಂಡೂಲ್ಕರ್ ಅವರು ನಮ್ಮ ಆರ್ ಸಿ ಬಿಯ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತಂದರೆ, ಈ ಬಾರಿಯ I P L ಮತ್ತು ಸೀಸನ್ನಲ್ಲಿ ಆರ್ ಸಿ ಬಿ ತಂಡ ಉತ್ತಮ ಪ್ರದರ್ಶನ ಆದರೆ ಕೊಡ್ತಾ ಇದೆ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲೂ ಸಖತ್ತಾಗಿ ಸ್ಟ್ರಾಂಗ್ ಇದೆ ಮತ್ತು ಬ್ಯಾಟಿಂಗಲ್ಲೂ ಕೂಡ ಅದೇ ಥರ ಆದರೆ ಸ್ಟ್ರಾಂಗ್ ಇದೆ. ಆ ಕಾರಣದಿಂದಾಗಿ ಈ ಬಾರಿ ಆರ್ ಸಿ ಬಿ ಕಪ್ಪು ಗೆಲ್ಲುತ್ತೆ ಅನ್ನೋ ಭರವಸೆ ಮೂಡಿಸೋದ್ರಲ್ಲಿ ಇದೆ ಎಂದು ಚ ಸಚಿನ್ ತೆಂಡೂಲ್ಕರ್ ಆದರೆ ಹೇಳಿದ್ದಾರೆ. ಇನ್ನು ನನ್ನ ಆಸೆನೂ ಕೂಡ ಒಂದು ಬಾರಿ ಆದರೂ ಆರ್ ಸಿ ಬಿ ಟ್ರೋಫಿ ಗೆಲ್ಲೋದನ್ನು ನೋಡೋ ಆಸೆ ಇದೆ ಎಂದು ಸಚಿನ್ ತೆಂಡೂಲ್ಕರ್ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಆರ್ ಸಿ ಬಿಯ ಮಾಜಿ ಆಟಗಾರ ಆಗಿರುವಂಥ ಎ ಬಿ ಡಿವಿಲಿಯರ್ಸ್ ಅವರು ಏನೆಲ್ಲ ಮಾತನಾಡಿ ನಮ್ಮ ಆರ್ ಸಿ ಬಿ ಬಗ್ಗೆ ಹೇಳಿದ್ದಾರೆ ಅಂತಂದರೆ, ನನ್ನ ಪ್ರಕಾರ ಈ ಬಾರಿ ಈ ಸೀಸನಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎರಡೂ ತಂಡ ಫೈನಲ್ಗಾದರೆ ಹೋಗುತ್ತೆ. ಆ ಫೈನಲಲ್ಲಿ ನಮ್ಮ ಆರ್ ಸಿ ಬಿ ತಂಡ, ನಾನು ಆಡಿದಂಥ ಆರ್ ಸಿ ಬಿ ತಂಡ ಈ ಬಾರಿ ಕಪ್ಪು ಗೆಲ್ಲುತ್ತೆ ಎಂದು ಎ ಬಿ ಡಿ ಆದರೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಯಾವ ತಂಡ ಕಪ್ಪು ಗೆಲ್ಬೋದು ಮತ್ತು ಇಲ್ಲ ನಮ್ಮ ಆರ್ ಸಿ ಬಿ ತಂಡನೇ ಕಪ್ಪು ಗೆಲ್ಬೋದ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.